Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Siddaramaiah ಅವರ ಕನಸಿನ ಕೂಸು ಹೀಗಾಗಿದ್ ಯಾಕೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಯಾವ ಪರಿಸ್ಥಿತಿಗೆ ತಲುಪಿದೆ ಗೊತ್ತಾ ಇಂದಿರಾ ಕ್ಯಾಂಟೀನ್ ಪರಿಸ್ಥಿತಿ ಈಗ? ಒಂದೆರಡಲ್ಲ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ, ಸಾಕಷ್ಟು ಅವ್ಯವಸ್ಥೆಗಳು ಕಂಡು ಬರ್ತಾ ಇದೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ Zee Kannada News ಈಗಾಗಲೇ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಈ ವೇಳೆ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಏನಿದೆ ಅದು ಬಟಾ ಬಯಲಾಗಿದೆ. ವಸಂತನಗರ ಬಳಿ ಇರುವ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಬಟಾ ಬಯಲಾಗಿದೆ. ಕ್ಯಾಂಟೀನ್ ಸಿಬ್ಬಂದಿ ತಲೆಗೆ ಕ್ಯಾಪ್ ಅನ್ನ ಹಾಕೊಳ್ತಾ ಇಲ್ಲ, ಕೈಗೆ ಗ್ಲೌಸ್ ಅನ್ನ ಹಾಕೊಳ್ಳದೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರಾದರೂ ಬಂದು ಪ್ರಶ್ನೆಯನ್ನ ಮಾಡಿದ್ರೆ ಉಡಾಫೆ ಉತ್ತರವನ್ನ ನೀಡ್ತಾ ಇದ್ದಾರೆ ಅಲ್ಲಿ ಕೆಲಸ ಮಾಡುವವರು ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭವ್ಯ ಅವರು ಚಿಟ್ಚಾಟ್ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಸರ್ಕಾರದ ಕನಸಿನ ಕೂಸು ಇಂದಿರಾ ಕ್ಯಾಂಟೀನ್ ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ವಾರ್ಡ್ ವಾರ್ಡ್ಗಳಲ್ಲಿ ಈಗಾಗಲೇ ಇಂದಿರಾ ಕ್ಯಾಂಟೀನ್ ಬಡವರ ಹೊಟ್ಟೆ ತುಂಬಿಸೋದಕ್ಕೋಸ್ಕರ ಇರುವಂಥದ್ದು. ಸದ್ಯ ಇಂದಿರಾ ಕ್ಯಾಂಟೀನ್ಗಳಲ್ಲಿ ನಂದಿನಿ ಉತ್ಪನ್ನಗಳನ್ನು ತರಿಸೋದಕ್ಕೆ ರೆಡಿಯಾಗಿದ್ದಾರೆ. ಸದ್ಯ ನಾನೀಗ ಇಂದಿರಾ ಕ್ಯಾಂಟೀನ ಕಿಚನಲ್ಲಿ ಕೂಡ ನೋಡ್ತಾ ಇರ್ಬೋದು. ಸದ್ಯ ಇಲ್ಲಿ ಯಾವ ರೀತಿ ಅಂದರೆ ಮಾರ್ನಿಂಗ್ ಶಿವಾಜಿನಗರ ವಾರ್ಡ್ನ ಬಹುತೇಕ ಕಡೆಗಳಲ್ಲಿ ಇಲ್ಲಿಂದ ಮಾರ್ನಿಂಗ್ ಫುಡ್ ಆಗಿರ್ಬೋದು, ಆಫ್ಟರ್ನೂನ್ ಫುಡ್ ಇಲ್ಲಿಂದಲೇ ಸಪ್ಲೈ ಆಗುತ್ತೆ ಅನ್ನೋ ವಿಚಾರವನ್ನು ಕೂಡ ಇರುವಂಥದ್ದು. ಯಾಕಂದರೆ ಈಗ ಮಾರ್ನಿಂಗ್ ಫುಡ್ ಇಡ್ಲಿ ಸಾಂಬಾರನ್ನು ಈಗಾಗಲೇ ಕಳುಹಿಸಿದ್ದಾರೆ. ಸದ್ಯ ಅನ್ನ ಸಾಂಬಾರು ಕೂಡ ರೆಡಿ ಆಗ್ತಿದೆ. ಆದರೆ ಎಲ್ಲೋ ಒಂದು ಕಡೆ ಈ ಹಿಂದೆ ಅಂದರೆ ಇಂದಿರಾ ಕ್ಯಾಂಟೀನಲ್ಲಿ ವೆರೈಟಿ ವೆರೈಟಿ ಫುಡ್ ನೀಡಲು ಹೊಸ ಮೆನು ರೆಡಿ ಆಗಿತ್ತು. ಆದರೆ ಈ ಮೆನುಗೆ ಶುಭಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಸೊ ಹಳೆ ಮೆನುಗಳನ್ನೇ ಕೂಡ ಕೊಡ್ತಾ ಇರುವಂಥದ್ದು. ಹಸುವಿನಿಂದ ಯಾರೂ ಬಳಲಬಾರದು ಎಂಬ ನಿಟ್ಟಿನಲ್ಲಿ ಸಿ ಎಂ Siddaramaiah Indira canteen ಎಂಬ ಯೋಜನೆಯನ್ನು ತಂದಿದ್ರು. ಇಲ್ಲಿ ಗುಣಮಟ್ಟದ ಆಹಾರ ನೀಡಿ ಬಡವರ ಹೊಟ್ಟೆಯನ್ನು ಈ ಇಂದಿರಾ ಕ್ಯಾಂಟೀನ್ ತುಂಬಿದೆ. ಜೊತೆಗೆ ಹೊಸ ಹೊಸ ಮೆನು ಬರುತ್ತೆ ಅಂತ ಕಾಯ್ತಾ ಇದ್ದ ಜನರಿಗೆ ಇದೀಗ ಮತ್ತೊಂದು ಸುದ್ದಿ ಸಿಕ್ಕಿದೆ. ಅದುವೇ ಇಂದಿರಾ ಕ್ಯಾಂಟೀನ್ಗಳಲ್ಲಿ ನಂದಿನಿ ಪಾರ್ಲರ್ ಓಪನ್ ಆಗುವಂಥದ್ದು. ಸದ್ಯ ಇಂದಿರಾ ಕ್ಯಾಂಟೀನ್ಗಳಲ್ಲಿ ನಂದಿನಿ ಪಾರ್ಲರ್ ಓಪನ್ ಆಗುತ್ತೆ ಅಂತ ಈಗಾಗಲೇ ಮಾಹಿತಿ ಇರುವಂಥದ್ದು. ಸೊ Siddaramaiah ಅವರ ಕನಸಿನ ಯೋಜನೆ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ಮೂಲೆ ಗುಂಪಾಗ್ತಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಹೊಸ ಮೆನು ಬರೋ ಆಸೆಗೆ ಈಗಾಗಲೇ ತಣ್ಣೀರು ಎರಚಿದ್ದಾರೆ. ಸದ್ಯ ಜಿ ಬಿ ಎ ಕೂಡ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂಥದ್ದು. ಸದ್ಯ ಸರ್, ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನೆಲ್ಲ ಫುಡ್ಗಳನ್ನು ಕೊಡ್ತಾ ಇದ್ದೀರಾ?
ಸದ್ಯಕ್ಕೆ ಇಡ್ಲಿ, ಸಾಂಬಾರು, ಟೀ ಅಷ್ಟೇ ಒಂದು ಹೋಗ್ತಾ.
ಓಕೆ, ಮಧ್ಯಾಹ್ನದ ಫುಡ್ಗೆ ಏನು ಕೊಡ್ತಾ ಇರಾ ಸರ್?
ಕಡಿಮೆ ಚಪಾತಿ, ಸಾವು ಮತ್ತು ಅನ್ನ ಸಾಂಬಾರು.
ಓಕೆ, ಪ್ರತಿ ವಾರ ವಾರ ಅಂದರೆ ಬೇರೆ ಬೇರೆ ಫುಡ್ಗಳು ಚೇಂಜಸ್ ಆಗ್ತಾ ಇರುತ್ತಾ ಅಥವಾ ಹೇಗಿರುತ್ತೆ ಸರ್?
ಹೌದು, ಇಲ್ಲ ಮೇಡಮ್, ನಮ್ಮದು ಮೆನು ಇರುತ್ತೆ, ಆ್ಯಸ್ ಪರ್ ಮೆನುವೇ ನಾವು ಕಳಿಸ್ತಾ ಇದ್ದೀವಿ ಮೇಡಮ್. ಇದು ಊಟ, ತಿಂಡಿ ಊಟ ಕೊಡ್ತಾ ಇದ್ದೀವಿ. ನಂದಿನಿ ಪ್ರಾಡಕ್ಟು ನನಗೆ ಅಷ್ಟು ಅರ್ಥ ಆಗ್ತಾ ಇಲ್ಲ, ಏನು ಐಟಮ್ ಏನು ಬರ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ.
ನಮ್ಮ ಅದೇ ಥರ ಏನು ಬಂದ ಮೇಲೇ ಹೇಳೋಕ್ಕಾಗತ್ತೆ ಮೇಡಮ್.
ನೋಡಿದ್ರಲ್ಲ, ಇವರು ಕೂಡ ಬಹಳಷ್ಟು ವಿಚಾರಗಳನ್ನ ಹೇಳ್ತಾ ಹೋದ್ರು. ಸದ್ಯ ಇಂದಿರಾ ಕ್ಯಾಂಟೀನಲ್ಲಿ ಯಾವ ರೀತಿಯಾದಂತಹ ಮೆನುಗಳು ಕೂಡ ಲಭ್ಯವಾಗ್ತಾ ಇದೆ, ಆ ಬಡವರು ಎಷ್ಟರ ಮಟ್ಟಿಗೆ ಬಂದು ಇಲ್ಲಿ ಆ, ಅಂದ್ರೆ ತಿಂತಾ ಇದ್ದಾರೆ, ಇಲ್ಲಿಂದ ಎಷ್ಟು ಕಡೆಗಳಿಗೆ ಸಪ್ಲೈ ಆಗ್ತಿದೆ ಅನ್ನೋ ಮಾಹಿತಿಯನ್ನು ಕೂಡ ಇಲ್ಲಿರೋರು ಹೇಳ್ತಾ ಹೋದ್ರು. ಒಟ್ಟಾರೆ ಹೇಳಬೇಕಾದ್ರೆ ಕಿಚನಲ್ಲಿ ತಯಾರಿಯಾಗಿ ತದನಂತರ ವಾರ್ಡ್ ವಾರ್ಡ್ಗಳಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ಗಳಿಗೆ ಇಲ್ಲಿಂದಲೇ ಫುಡ್ಗಳು ಕೂಡ ಸಪ್ಲೈ ಆಗಿರುವಂಥದ್ದು. ಆ, ಸದ್ಯ ಜನರು ಕೂಡ ನಂದಿನಿ ಉತ್ಪನ್ನಗಳನ್ನು ಯಾವ ರೀತಿ welcome ಮಾಡ್ತಾರೆ, ಈಗಾಗಲೇ ಮಾಹಿತಿ ಇದೆ, ಇನ್ನೂ ಕೂಡ ಬಂದಿಲ್ಲ. ಸೊ ಯಾವಾಗ ಬಂದಾಗ ಜನರು ಯಾವ ರೀತಿ welcome ಮಾಡ್ತಾರೆ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.